That is already convicted ಅಂತ. ಕನ್ವಿಕ್ಟ್ ಅಂತ ತೀರ್ಮಾನ ಮಾಡುವಂಥದ್ದಕ್ಕೆ ಬರುವುದಿಲ್ಲ. ಅದರಿಂದ ಸಣ್ಣ ವಿಚಾರವನ್ನು ದೊಡ್ಡ ಮಟ್ಟದಲ್ಲಿ ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಿಮಗೆ ಮಾನ ಮರ್ಯಾದೆ ಏನಾದರೂ ನಾಚಿಕೆ ಅನ್ನುವಂಥದ್ದು ಇದ್ದರೆ ಸುಮ್ಮನೆ ಇರಬೇಕು. ಅಭಿವೃದ್ಧಿ ವಿಚಾರವಾಗಿ ಮಾತಾಡಿ, ಕೇಂದ್ರದ ಅನ್ಯಾಯ ಆಗಿರುವಂಥ ವಿಚಾರವಾಗಿ ಮಾತಾಡಿ, ಜನರು ಸಂಕಷ್ಟದ ಸಿಕ್ಕಾಕ್ಕೊಂಡು ಒದ್ದಾಡ್ತಾ ಇರುವಂಥದ್ರ ಬಗ್ಗೆ ಮಾತಾಡಿ. ಆ ಬೆಳಗಾಂ ಅಧಿವೇಶನ ಹೆಂಗೆ ನಡೆಸ್ಕೊಂಡ್ರಿ ಎನ್ನುವಂಥದ್ದು ಗೊತ್ತಿದೆ. ಇವತ್ತಿನ ದಿವಸ ಎಲ್ಲ ಈಗ ಬೆಳಗಾಮಲ್ಲಿ ನಾವು 100ನೇ ವರ್ಷದ ಅಧಿವೇಶನ, ಮಹಾತ್ಮ ಗಾಂಧಿಯವರು ಅವರ ಅಧಿವೇಶನ ಮಾಡಿದ್ದಂಥ 100ನೇ ವರ್ಷನ ಆಚರಣೆ ಮಾಡುವಂಥದ್ದಕ್ಕೆ ಪ್ರಚಾರ ಸಿಕ್ಬಿಡ್ತದೆ ಅನ್ನುವಂಥ ಉದ್ದೇಶದಿಂದ ಯಾರೋ ಮುನಿರತ್ನನ್ ಕೇಸನ್ನ ತಗೊಂಬಂದ್ರಿ ನಿನ್ನೆ ದಿವಸ. ಮೊಟ್ಟೆ ಹೊಡೆದಿರೋ ಕೇಸು, ಯಾರು ಮೊಟ್ಟೆ ಹೊಡೆದಿದ್ದು, ಯಾರು ಮುನಿರತ್ನ ಯಾರು ರೀ? ಫಸ್ಟ್ ಅದನ್ನು ಹೇಳ್ರಿ. ನಿಮ್ಮ ಬಿಜೆಪಿಯವ್ರ ಗಾಡ್ ಫಾದರ Munirathna is a criminal. Criminal cases ಇರುವಂಥದ್ದು, ಕ್ರಿಮಿನಲ್ ಇಂಟಿಮಿಡೇಷನ್ ಕೇಸ್ ಇದೆ, ಕ್ರಿಮಿನಲ್ ಕಾನ್ಸ್ಪಿರಸಿ ಇದೆ, ರೇಪ್ ಕೇಸ್ ಇದೆ, ವಾಯಾರಿಸಮ್ ಇದೆ, ಇಂಟೆನ್ಷನಲ್ ಇನ್ಸಲ್ಟ್ ಕೇಸ್ ಇದೆ, ಬ್ಲಾಕ್ ಮೇಲ್ ಇದೆ, IT act case ಇದೆ,
ಅಟ್ರಾಸಿಟಿ.
ಅಟ್ರಾಸಿಟಿ ಕೇಸ್ ಇದೆ, ಜಾತಿ ನಿಂದನೆ ಕೇಸ್ಗಳಿದ್ದಾವೆ. ಆ ಕ್ಷೇತ್ರಕ್ಕೆ ಹೋದ್ರೆ ಹೊಡಿತಾರೆ, ಎಕ್ಕಡದಲ್ಲಿ ಹೊಡಿತಾರೆ ಮತದಾರರೇ. ಅದನ್ನು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ನೀವು ಇದೊಂದು ಡ್ರಾಮಾನ ಕ್ರಿಯೇಟ್ ಮಾಡುವಂಥ ಕೆಲಸವನ್ನು ನಿಮ್ಮ ಕಡೆಯಿಂದನೇ ಮೊಟ್ಟೆ ಹೊಡೆಸ್ಬಿಟ್ಟು, ಮೊಟ್ಟೆ ಒಳಗಡೆ ಕೆಮಿಕಲ್ ಇದೆ ಅಂತೀರ, ಮೊಟ್ಟೆನ ಅದು ಹೆಂಗ್ರಿ ಒಳಗಡೆ ಕೆಮಿಕಲ್ ಮಿಕ್ಸ್ ಆಯಿತು, ಮೊಟ್ಟೆ ಒಡೆದ ತಕ್ಷಣ ಪೀಸ್ ಪೀಸ್ ಆಗೋದದ ಮತ್ತೆ. ಅಂದರೆ ಮೊಟ್ಟೆ ಒಡೆದ ತಕ್ಷಣ ಪೀಸ್ ಪೀಸ್ ಆಗ್ಬಿಡ್ತದಾ? ಅದು ಮೊಟ್ಟೆ ಆಕಾರದ ಒಂದು ವ್ಯವಸ್ಥೆಯನ್ನು ನೀವೇ ನಿರ್ಮಾಣ ಮಾಡಿಕೊಂಡು, ಅವನು ಮೊಟ್ಟೆ ಇನ್ನೇನು ಬಂದು ಬೀಳೋದಕ್ಕಿಂತ ಮುಂಚೆನೇ ಆಸಿಡ್ ದಾಳಿ ಅಂತಾನೆ ಒಬ್ಬ, ಅದ್ಯಾರೋ ಪಕ್ಕದಲ್ಲಿದ್ದು. ಅವೆಲ್ಲ ತನಿಖೆ ಆಗ್ತದೆ, ಏನು ಅಷ್ಟೊಂದು ಈಸಿಯಾಗಿ ಸುಮ್ಮನೆ ಬಿಡೋದಿಲ್ಲ. ನಿಮ್ಮ ಯೋಗ್ಯತೆ ಏನು, ಮುನಿರತ್ನ ಯೋಗ್ಯತೆ ಏನು? Is most criminal fellow ಅಂಥವರೆಲ್ಲ ರಾಜಕಾರಣದಲ್ಲಿರುವಂಥದ್ದು ದೊಡ್ಡ ದುರಂತದ ಸಂಗತಿ. ದಲಿತರನ್ನ ನೇರವಾಗಿ ಅಟ್ರಾಸಿಟಿ ಇದನ್ನು ಜಾತಿ ನಿಂದನೆ ಮಾಡಿರುವಂಥ ವ್ಯಕ್ತಿ, ಒಕ್ಕಲಿಗರ ಹೆಣ್ಣು ಮಕ್ಕಳನ್ನು ಮಂಚಕ್ಕೆ ಕರೆದಂಥ ವ್ಯಕ್ತಿ, ಅಲ್ಲಿನ ಹಿಂದಿನ ಪಾಪ ಹೆಣ್ಣು ಮಗಳು ಒಬ್ಳು 2 ಸರಿ 3 ಸರಿ ವಿರುದ್ಧ ಫೈಟ್ ಮಾಡಿ ಕೊನೆಯ ಮೊಮೆಂಟಲ್ಲಿ ಲಾಸ್ಟ್ ಟೈಮು ಬರೀ 3,000 4,000 ಹಂತದಲ್ಲಿ ಸೋತಿರುವಂಥದ್ದು. ಭಾಳ ಭಾಳ ದೊಡ್ಡ ಫ್ಯಾಮಿಲಿ ಅವ್ರದ್ದು. ಹನುಮಂತರಾಯಪ್ಪ ಅವ್ರ ಮಗಳು ಕುಸುಮ ಅವರೆಲ್ಲ ಜೆಂಟ್ಲ್ಮನ್ ಫ್ಯಾಮಿಲಿ ಅವರು, ನಿಂತರ ಥರ್ಡ್ ರೇಟೆಡ್ ಫ್ಯಾಮಿಲಿ ಅಲ್ಲ. ಅವ್ರ ವಿರುದ್ಧ ಮಾತಾಡುವಂಥದ್ದು, ಈ ಆಪಾದನೆ ತಗೊಂಡೋಗಿ ಡಿ ಕೆ ಅವ್ರ ಹತ್ರ, ಡಿ ಕೆ ಸುರೇಶ್ ಬಗ್ಗೆ, ಸುರೇಶ್ ಮೇಲೆ ಹಾಕುವಂಥದ್ದು, ಡಿ ಕೆ ಶಿವಕುಮಾರ್ ಬಗ್ಗೆ ಹಾಕುವಂಥದ್ದು ಇದೆಯಲ್ಲ, ಅದನ್ನು ಉತ್ತೇಜನ ಮಾಡುವಂಥ ಕೆಲಸವನ್ನು ಬಿಜೆಪಿಯವರು ಮಾಡ್ತಾವ್ರಲ್ಲ. ಪಾಪ ಎಲ್ಲಿ ತಲೆಗಾಯ ಆಗುತ್ತೋ ಅಲ್ಲೆಲ್ಲ ಆ ಭಾಗದ ಸಂಸದರು ಡಾಕ್ಟರ್ ಮಂಜುನಾಥ್ ಅವರು ಹೋಗ್ತಾರೆ, ಸ್ಟೆಥಾಸ್ಕೋಪ್ ಹಿಡಿತಾರೆ. ಅವ್ರು ಆರ್ಟ್ ಸ್ಪೆಷಲಿಸ್ಟು ಅಂತ ನಾನು ಅನ್ಕೊಂಡಿದ್ದೆ ಅಲ್ವಾ ರಾಜೀವ್ ಅವರೇ?
ಇಲ್ಲ, ಜನರಲ್ ಡಾಕ್ಟರ್ ಈಗ.
ಪಾಪ ತಲೆ ನೋಡ್ತಾರೆ, ಗಾಯ ಆಗಿದೆ ಅಂತಾರೆ, ಕೂದಲು ಸುಟ್ಟೋಗಿದೆ ಅಂತಾರೆ. ಮೊಟ್ಟೆ ಹೊಡೆದ್ರೆ ಕೂದಲು ಸುಟ್ಟೋಗ್ತದ?
ಅದೆಲ್ಲ ಪಾರ್ಲಿಮೆಂಟಲ್ಲಿ ಅವನ ಯಾರೋ ಒಬ್ಬ ಕರ್ಚಿಪ್ ಹಿಂಗೆ ಇಟ್ಕೊಂಡು ಕರ್ಚಿಪ್ ಎತ್ತೇವಲ್ಲ ಅಂತಾನೆ, ಕೆಂಪುಗೆ ಕೆಂಪಿಗೆ ಅನ್ನೋದು ಕಾಣ್ತದಂತ ನಾನು ಹುಡುಕಿ ಹುಡುಕಿ ನೋಡ್ತೀನಿ, ಬರೀ ಕರ್ಚಿಪ್ ಇಟ್ಕೊಂಡಿರೋದು ಮಾತ್ರ ಕಾಣ್ತದೆ. ಇದು ಎಂಥ ದುರಂತ ಇದು. ಪಾಪ ಇಲ್ಲೂ ಅಷ್ಟೇ ಡಾಕ್ಟರ್ ಮಂಜುನಾಥ್ ಅವರು ಹಾಸ್ಪಿಟ್ಲಿಗೆ ಹೋದಾಗ ಚೆಕ್ ಮಾಡಿ ಅವ್ರದ್ದೊಂದು ಬಾಕ್ಸ್ ಐಟಮ್ಮು. ಅಯ್ಯೋ ಎಲ್ಲಿರ್ತಾರೋ ಪಾಪ ಬಂದ್ಬಿಡ್ತಾರೆ, ಪಟ್ ಅಂತ ಬರ್ತಾರೆ, ಹಾರ್ಟ್ ಚೆಕ್ ಮಾಡೋಕ್ಕೋ ಏನು ಚೆಕ್ ಮಾಡೋಕ್ಕೋ ಬರ್ತಾರೆ. ಇದು ಮುನಿರತ್ನ ನಾಟಕ. ಇದು ನಿನ್ನ ನಾಟಕವೆಲ್ಲ ನಡೆಯಲ್ಲ ಮುನಿರತ್ನ. ನೀನೊಬ್ಬ ಕ್ರಿಮಿನಲ್ಲು, ನೀನೊಬ್ಬ ರೇಪಿಸ್ಟು, ನಿನ್ನಂಥವ್ರನ್ನೆಲ್ಲ ಅಲ್ಲಿ ಆ ಕ್ಷೇತ್ರದ ಜನಗಳು ಗೆಲ್ಸೋರಲ್ಲ, ಅದೇ ದೊಡ್ಡ ಅವಮಾನ ಅವ್ರಿಗೆ, ದೊಡ್ಡ ದುರಂತ ಅವಮಾನ. ಅದರಿಂದ ಅದು ಅವ್ರನ್ನ ಡಿಫೆಂಡ್ ಮಾಡಿಕೊಂಡು ಈ ವಿರೋಧ ಪಕ್ಷ ನಾಯಕ ಅಂತ ಒಬ್ಬ ಇದಾನಲ್ಲ, ಅವ ಯಾರೋ ಅಶೋಕ್ ಅಂತ, ಅಯ್ಯೋ ದಿನ ಬೆಳಗ್ಗೆ ಎದ್ದು ಬರೀ ಬಿಜೆಪಿಯವ್ರನ್ನ, I mean ಕಾಂಗ್ರೆಸ್ನವ್ರನ್ನ, ಸಿದ್ದರಾಮಯ್ಯನವ್ರನ್ನ, DK ಶಿವಕುಮಾರ್ನ ಬೈಯುವಂಥದ್ದೊಂದು ಬಿಟ್ಟರೆ ಬೇರೆ ಏನೂ ನಾವು ನೋಡ್ತಾ ಇಲ್ಲ. ಅದಲ್ಲದೇನೆ ನಿಂದು ಜಾತಿ ನಿಂದನೆ ಮಾಡಿರುವಂಥದ್ದು ನಂದಲ್ಲ ವಾಯ್ಸು, ನಾನು ಮಾತಾಡಿಲ್ಲ ಅನ್ನುವಂಥದ್ದು ಏನು ಹೇಳ್ಕೊಂಡಿದ್ದೆಲ್ಲ FSL ಕಳಿಸಿದ್ದು, FSL ದೃಢೀಕರವಾಗಿ ಬಂದಿದ್ದೆ ನಿಮ್ಮದೇ ವಾಯ್ಸು ಅಂತ. ಆಮೇಲೆ ನೀನು ಲಂಚ ಬೇಡಿಕೆ ಇಟ್ಟಿದ್ದೆಲ್ಲ SIT ಅವರು ಪ್ರಾಸಿಕ್ಯೂಷನ್ ಕೇಳವ್ರೆ, ಇನ್ನು ಕೆಲವೇ ದಿನಗಳಲ್ಲಿ ಮತ್ತೆ ವಾಪಸ್ ಹೋಗುವಂಥ ಕೆಲಸವನ್ನು ಮಾಡ್ತಾರೆ. ನೀನು ವಾಪಸ್ ಎಲ್ಲಿದ್ದೆ ನೀನು ಒಂದೊಂದೂವರೆ ತಿಂಗಳು ಅದೇ ಜೈಲಿಗೆ ಹೋಗುವಂಥ ಕೆಲಸವನ್ನು ಮಾಡಿಸುವಂಥದ್ದು SIT ಅವರು ಪೊಲೀಸ್ನವರು ಮಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲ ಒಂದು ದಾಖಲೆ ಸುಟ್ಟಾಗಿರುವಂಥದ್ದು.
ದಾಖಲೆ ಸುಟ್ಟಾಕೋದು ಸರ್, ದಾಖಲೆ ಸುಟ್ಟಾಕೋದು.
ಆಮೇಲೆ ಫೇಕ್ ID ಕಾರ್ಡನ್ನ ಕ್ರಿಯೇಟ್ ಮಾಡಿದ್ದು, ವೋಟರ್ಸ್ ಕಾರ್ಡನ್ನ ಕ್ರಿಯೇಟ್ ಮಾಡಿರುವಂಥ ಎಲ್ಲ ಕೇಸ್ಗಳು ಸುತ್ತಾಕಂಥವು. ಏನು ತಲೆ ಕೆಡಿಸ್ಕೊಂಬೇಡಿ. ಇದಕ್ಕೆ ಸರಿಯಾದ ಉತ್ತರವನ್ನು ನೀವು ಕೊಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಆ CT Ravi, ಎಂಥ ದುರಂತ ಸ್ವಾಮಿ. ಆ CT ರವಿಗೆ ಏನೋ ಮಾನ ಮರ್ಯಾದೆ ಇದ್ದರೆ ಅಂಥವನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ದೀರಲ್ಲ. CT Ravi ಮೂಲಕ ವಿಜಯೇಂದ್ರ ಅವ್ರನ್ನ ತೆಗೆಯುವಂಥದ್ದಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡಿ ಸಕ್ಸಸ್ಸನ್ನು ಕಾಣ್ತಾ ಇದ್ದೀರಿ. ನನಗಿರುವಂಥ ಮಾಹಿತಿ ಪ್ರಕಾರ 100ಕ್ಕೆ 100ರಷ್ಟು ಜನವರಿ ಎಂಡ್ ಒಳಗಡೆ ವಿಜಯೇಂದ್ರನ ತೆಗಿತಾರೆ ಅಂತ. ಅದಕ್ಕೆ ಇವೆಲ್ಲ ಒಂದು ಸೃಷ್ಟಿಸಿ ವಿಜಯೇಂದ್ರನ ತೆಗಿಬೇಕು ಅನ್ನೋದು ಆಯಿತು. ದಯಮಾಡಿ ಪ್ರಹ್ಲಾದ್ ಜೋಶಿ ಅವರೇ, Pralhad Joshi is a big big joker. ಅವ ಒಬ್ಬ ಜೋಕರ್. ಅವರು ಯೂನಿಯನ್ ಮಿನಿಸ್ಟರ್ ರೀತಿಯಲ್ಲಿ ನಡ್ಕತಾನೆ ಇಲ್ಲ. ದಿನ ಬೆಳಗ್ಗೆ ಎದ್ದು ಬಾಯಿಗೆ ಬಂದಂಗೆಲ್ಲ ಮಾತಾಡು, ಪ್ರತಿಯೊಂದಕ್ಕೂ ರಸ್ತೆ, ಮೈಸೂರಿನ ರಸ್ತೆ, ಸಿದ್ದರಾಮಯ್ಯನವರ ಹೆಸರಲ್ಲಿ ರಸ್ತೆ, ಅದಕ್ಕೂ ರಿಯಾಕ್ಟ್ ಮಾಡೋದು. ಇನ್ನು ಇಡೀ ದೇಶದ ಮಂತ್ರಿ ಎನ್ನುವಂಥದ್ದೇ ಮರ್ತುಬಿಟ್ಟು 24/7 ಇಲ್ಲೇ ಕರ್ನಾಟಕದಲ್ಲಿ ಇರ್ತಾರೆ. ಅವ್ರಿಗೇನು ಕೆಲಸ ಕೊಟ್ಟಿಲ್ವೋ ಏನೋ ಗೊತ್ತಿಲ್ಲ. ಅದ್ಯಾವುದೋ ಫುಡ್ ಆ್ಯಂಡ್ ಸಿವಿಲ್ ಕೊಟ್ಟವ್ರೆ, ಫುಡ್ ಆ್ಯಂಡ್ ಸಿವಿಲ್ಸ್ ಎಲ್ಲ ಬರೀ IAS officers ನೋಡ್ಕೊತಾವ್ರೆ ಅಂತ ಕಾಣಿಸುತ್ತೆ. ಇವರೇ ಬರೀ ಸೆಷನ್ ಇದ್ದ ಮಾತ್ರ ಅಲ್ಲಿ ಹೋಗುವಂಥ ಕೆಲಸ. ದಿನ ಬೆಳಗ್ಗೆ ಎದ್ದು ಮಾಧ್ಯಮದ ಮುಂದೆ ಬರೋದು, ಸಿದ್ದರಾಮಯ್ಯನವ್ರನ್ನ ಬೈಯೋದು, ಇನ್ನೊಬ್ಬರನ್ನ ಬೈಯೋದು, ಮತ್ತೊಬ್ಬರನ್ನ ಬೈಯೋದು. ಗಾಂಧಿಯವ್ರನ್ನ ನಕಲಿ ಗಾಂಧಿ ಅಂತೀಯ ನೀನು, ಮಾನ ಮರ್ಯಾದೆ ಇಲ್ವ? ನಾಚಿಕೆ ಆಗಲ್ಲ ನಿಮಗೆ? ಗಾಂಧಿಯವ್ರನ್ನ, ಮಹಾತ್ಮ ಗಾಂಧಿ ಇದನ್ನು ಸೆಂಟನರಿ ಸೆಲೆಬ್ರೇಷನ್ಸ್ನ ನಾವು ಅವರ ವಹಿಸ್ಕೊಂಡಿದ್ದಂಥ ಸಮಾವೇಶನ ನಾವು ಸೆಂಟನರಿಯಾಗಿ 100 ವರ್ಷದ ಇದನ್ನು ಸೆಲೆಬ್ರೇಟ್ ಮಾಡ್ತಾ ಇರಬೇಕಾದ್ರೆ ಮಹಾತ್ಮ ಗಾಂಧಿನೇ ನಕಲಿ ಗಾಂಧಿ ಅಂತ ಬೈಯುವಂಥ ಕೆಲಸವನ್ನು ಮಾಡ್ತಿರಲ್ಲ ನೀವು.
ಮಹಾತ್ಮ ಗಾಂಧಿಗೆ ಎಲ್ಲಿದೆ ನಿಮ್ಮ ಹತ್ರ ರೆಸ್ಪೆಕ್ಟು? ನಾಥುರಾಮ್ ಗೋಡ್ಸೆಗಿದೆ ಅಷ್ಟೇ. ಗೋಡ್ಸೆಗೆ ನೀವು ಪೂಜಿಸ್ತೀರಿ, ಅವನ್ನ ಇದು ಮಾಡುವಂಥ ಕೆಲಸವನ್ನು ಮಾಡ್ತೀರಿ, ಒಳ್ಳೆ ಜೋಕರ್ ಥರ ಮಾತಾಡ್ತೀರಿ, ಜನಗಳು ಅಸಹ್ಯ ಪಡ್ತಾವ್ರೆ ನೀವು ಮಾತಾಡುವಂಥದ್ದು ನೋಡಿದ್ರೆ. ಯಾವುದನ್ನ ಒಂದು ಯೂನಿಯನ್ ಮಿನಿಸ್ಟರ್ ಆದಮೇಲೆ ಅದಕ್ಕೊಂದು ಘನತೆ ಗೌರವ ಬೇಕಲ್ವ? ಏನಾದರೂ ನಿಜಾಂಶ ಅಟ್ಲೀಸ್ಟ್ ಒಂದು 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 10% ಅದು ನಿಜಾಂಶ ಇರಬೇಕಲ್ಲ. 100ಕ್ಕೆ 100ರಷ್ಟು ಸುಳ್ಳು ಹೇಳುವಂಥ ಕೆಲಸವನ್ನು ಪ್ರವೃತ್ತಿಯನ್ನು ನಿರ್ಮಾಣ ಮಾಡ್ಕೊಂಡಿದ್ದೀರಿ. ಈ ರಾಜ್ಯದಲ್ಲಿ ಅಶಾಂತಿ ಸೃಷ್ಟಿ ಮಾಡಬೇಕು, ಜನಗಳ ದಿಕ್ಕು ತಪ್ಪಿಸ್ಬೇಕು, ಜನಗಳಿಗೆ ಬೇರೆ ರೀತಿ ಬೇರೆ ದಿಕ್ಕಿನಲ್ಲಿ ತಗೊಂಡು ಹೋಗ್ಬೇಕು, Entertainment ಕೊಡಬೇಕು. ಮಾಧ್ಯಮಗಳಿಗೆ ಸುಮ್ಮನೆ ದಿನ ಬೆಳಗ್ಗೆ ಎದ್ದರೆ ಒಂದಷ್ಟು ಮಾಹಿತಿಯನ್ನು ಕೊಡುವಂಥ, ಸುಳ್ಳು ಮಾಹಿತಿಗಳನ್ನ ಕೊಡುವಂಥ ಕೆಲಸವನ್ನು ನೀವು ಮಾಡ್ತಾ ಇರುವಂಥದ್ದು ಜನರಿಗೆಲ್ಲ ಗೊತ್ತಾಗ್ತಾ ಇದೆ. 3 ಉಪಚುನಾವಣೆ ರಿಸಲ್ಟ್ ಏನಾಯಿತು ಅನ್ನುವಂಥದ್ದು ನೋಡಲಿಲ್ವ ನೀವು? ಮುಂದಿನ ದಿನಗಳಲ್ಲಿ ಅದೇ ರಿಪೀಟ್ ಆಗುತ್ತೆ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ. ಅಂಬೇಡ್ಕರ್ನ ಬೈದಿದ್ದು ಅಮಿತ್ ಶಾ ಅವ್ರನ್ನ, ಆ ವಿಚಾರನ ಮರೆಸ್ಬೇಕು ಅನ್ನುವಂಥ ಉದ್ದೇಶದಿಂದ ಅಲ್ಲಲ್ಲಲ್ಲೇ ಬೇರೆ ರೀತಿಯಲ್ಲಿ ಡೈವರ್ಟ್ ಮಾಡುವಂಥ ಒಂದು ಅಟೆನ್ಷನ್ ಇಟ್ಕೊಂಡಿದ್ದೀರಿ. 100ಕ್ಕೆ 100ರಷ್ಟು ಸಮಾವೇಶ ಆದ ಮೇಲೆ, ನಮ್ಮ ಅಧಿವೇಶನದ ಬೆಳಗಾಂ ಕಾರ್ಯಕ್ರಮ ಮುಗಿದ ಮೇಲೆ ಬೀದಿ ಬೀದಿಗೂ ಹಳ್ಳಿ ಹಳ್ಳಿಗೂ ಹೋಗ್ತೀವಿ ನಾವು. ಅಂಬೇಡ್ಕರ್ ಬಗ್ಗೆ ತುಚ್ಛವಾಗಿ ಅಮಿತ್ ಶಾ ಅವರು ಮಾತಾಡಿರುವಂಥದ್ದಕ್ಕೆ ಅವ್ರನ್ನ ರಿಸೈನ್ ಮಾಡಬೇಕು, ಬಿಜೆಪಿಯ ಮೈಂಡ್ ಸೆಟ್ ಏನು, ಅವ್ರ ಇನ್ನರ್ ಅಜೆಂಡಾ ಏನು ಅನ್ನುವಂಥದ್ದನ್ನ ಹಳ್ಳಹಳ್ಳಿಗೂ ಹೋಗಿ ನಾವು ಪ್ರಚಾರ ಮಾಡ್ತೀವಿ. ಬರೀ ದಲಿತರಿಗೆ ಸೀಮಿತವಾಗಿರುವಂಥ ನರೇಂದ್ರ ಇವರು ಡಾಕ್ಟರ್ ಅಂಬೇಡ್ಕರ್ ಅಲ್ಲ, ಪ್ರತಿಯೊಬ್ಬರಿಗೂ ಇವತ್ತಿನ ದಿವಸ ನಾವೆಲ್ಲ ಬದುಕ್ತಾ ಇದ್ದೀವಿ, ನೆಮ್ಮದಿಯಿಂದ ಬದುಕ್ತಾ ಇದ್ದೀವಿ ದೇಶದಲ್ಲಿ ಅಂದರೆ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಇದೆ. ಅದು ಅವ್ರ ವಿರುದ್ಧ ಬಹಳ ತುಚ್ಛವಾಗಿ ಮಾತಾಡಿ ನಿಮ್ಮ ಯೋಗ್ಯತೆಗೆ ಒಂದೇ ಒಂದು ಕ್ಷಮೆ ಕೇಳಲಿಲ್ವಲ್ಲ ನೀವು. ಅದನ್ನೇ ಬೇರೆ ರೀತಿ ಆರ್ಗ್ಯೂ ಮಾಡಿಕೊಂಡು ಡಿಬೇಟ್ ಮಾಡಿಕೊಂಡು ಅದನ್ನೇ ಸಮರ್ಥಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಾಚಿಕೆ ಆಗಬೇಕು ನಿಮಗೆ, ನಾಚಿಕೆ ಆಗಬೇಕು. ಸೊ ಅದರಿಂದ ನೀವು, ನಾನು ಆ ಲಿಂಗಾಯತ ವೀರಶೈವ ಲಿಂಗ, ಆ CT Ravi, high ಎಂಥ ದುರಂತ ಸ್ವಾಮಿ. ಆ CT ರವಿಗೆ ಏನೋ ಮಾನ ಮರ್ಯಾದೆ ಇದ್ದರೆ ಅಂಥವನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ದೀರಲ್ಲ. CT Ravi ಮೂಲಕ ವಿಜಯೇಂದ್ರ ಅವ್ರನ್ನ ತೆಗೆಯುವಂಥದ್ದಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡಿ ಸಕ್ಸಸ್ಸನ್ನು ಕಾಣ್ತಾ ಇದ್ದೀರಿ. ನನಗಿರುವಂಥ ಮಾಹಿತಿ ಪ್ರಕಾರ 100ಕ್ಕೆ 100ರಷ್ಟು ಜನವರಿ ಎಂಡ್ ಒಳಗಡೆ ವಿಜಯೇಂದ್ರನ ತೆಗಿತಾರೆ ಅಂತ. ಅದಕ್ಕೆ ಇವೆಲ್ಲ ಒಂದು ಸೃಷ್ಟಿಸಿ ವಿಜಯೇಂದ್ರನ ತೆಗಿಬೇಕು ಅನ್ನೋದು ಆಯಿತು. ದಯಮಾಡಿ ಪ್ರಹ್ಲಾದ್ ಜೋಶಿ ಅವರೇ, Pralhad Joshi is a big big joker. ಅವ ಒಬ್ಬ ಜೋಕರ್. ಅವರು ಯೂನಿಯನ್ ಮಿನಿಸ್ಟರ್ ರೀತಿಯಲ್ಲಿ ನಡ್ಕತಾನೇ ಇಲ್ಲ. ದಿನ ಬೆಳಗ್ಗೆ ಎದ್ದು ಬಾಯಿಗೆ ಬಂದಂಗೆಲ್ಲ ಮಾತಾಡು, ಪ್ರತಿಯೊಂದಕ್ಕೂ ರಸ್ತೆ, ಮೈಸೂರಿನ ರಸ್ತೆ, ಸಿದ್ದರಾಮಯ್ಯನವರ ಹೆಸರಲ್ಲಿ ರಸ್ತೆ, ಅದಕ್ಕೂ ರಿಯಾಕ್ಟ್ ಮಾಡೋದು. ಇನ್ನು ಇಡೀ ದೇಶದ ಮಂತ್ರಿ ಎನ್ನುವಂಥದ್ದೇ ಮರ್ತುಬಿಟ್ಟು 24/7 ಇಲ್ಲೇ ಕರ್ನಾಟಕದಲ್ಲಿ ಇರ್ತಾರೆ. ಅವ್ರಿಗೇನು ಕೆಲಸ ಕೊಟ್ಟಿಲ್ವೋ ಏನೋ ಗೊತ್ತಿಲ್ಲ. ಅದ್ಯಾವುದೋ ಫುಡ್ ಆ್ಯಂಡ್ ಸಿವಿಲ್ ಕೊಟ್ಟವ್ರೆ, ಫುಡ್ ಆ್ಯಂಡ್ ಸಿವಿಲ್ಸ್ ಎಲ್ಲ ಬರೀ IAS officers ನೋಡ್ಕೊತಾವ್ರೆ ಅಂತ ಕಾಣಿಸುತ್ತೆ. ಇವರೇ ಬರೀ ಸೆಷನ್ ಇದ್ದ ಮಾತ್ರ ಅಲ್ಲಿ ಹೋಗುವಂಥ ಕೆಲಸ. ದಿನ ಬೆಳಗ್ಗೆ ಎದ್ರೆ ಮಾಧ್ಯಮದ ಮುಂದೆ ಬರೋದು, ಸಿದ್ದರಾಮಯ್ಯನವ್ರನ್ನ ಬೈಯೋದು, ಇನ್ನೊಬ್ಬರನ್ನ ಬೈಯೋದು, ಮತ್ತೊಬ್ಬರನ್ನ ಬೈಯೋದು. ಗಾಂಧಿಯವ್ರನ್ನ ನಕಲಿ ಗಾಂಧಿ ಅಂತೀಯ ನೀನು, ಮಾನ ಮರ್ಯಾದೆ ಇಲ್ವ? ನಾಚಿಕೆ ಆಗಲ್ಲ ನಿಮಗೆ? ಗಾಂಧಿಯವ್ರನ್ನ, ಮಹಾತ್ಮ ಗಾಂಧಿ ಇದನ್ನು ಸೆಂಟನರಿ ಸೆಲೆಬ್ರೇಷನ್ಸ್ನ ನಾವು ಅವರ ವಹಿಸ್ಕೊಂಡಿದ್ದಂಥ ಸಮಾವೇಶನ ನಾವು ಸೆಂಟನರಿಯಾಗಿ 100 ವರ್ಷದ ಇದನ್ನು ಸೆಲೆಬ್ರೇಟ್ ಮಾಡ್ತಾ ಇರಬೇಕಾದ್ರೆ ಗಾಂಧಿ, ಮಹಾತ್ಮ ಗಾಂಧಿನೇ ನಕಲಿ ಗಾಂಧಿ ಅಂತ ಬೈಯುವಂಥ ಕೆಲಸವನ್ನು ಮಾಡ್ತಿರಲ್ಲ ನೀವು.
ಮಹಾತ್ಮ ಗಾಂಧಿಗೆ ಎಲ್ಲಿದೆ ನಿಮ್ಮ ಹತ್ರ ರೆಸ್ಪೆಕ್ಟು? ನಾಥೂರಾಮ್ ಗೋಡ್ಸೆಗಿದೆ ಅಷ್ಟೇ. ಗೋಡ್ಸೆಗೆ ನೀವು ಪೂಜಿಸ್ತೀರಿ, ಅವನ್ನ ಇದು ಮಾಡುವಂಥ ಕೆಲಸವನ್ನು ಮಾಡ್ತೀರಿ, ಒಳ್ಳೆ ಜೋಕರ್ ಥರ ಮಾತಾಡ್ತೀರಿ, ಜನಗಳು ಅಸಹ್ಯ ಪಡ್ತಾವ್ರೆ ನೀವು ಮಾತಾಡುವಂಥದ್ದು ನೋಡಿದ್ರೆ. ಯಾವುದನ್ನ ಒಂದು ಯೂನಿಯನ್ ಮಿನಿಸ್ಟರ್ ಆದಮೇಲೆ ಅದಕ್ಕೊಂದು ಘನತೆ ಗೌರವ ಬೇಕಲ್ವ? ಏನಾದರೂ ನಿಜಾಂಶ ಅಟ್ಲೀಸ್ಟ್ ಒಂದು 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 10% ಅದು ನಿಜಾಂಶ ಇರಬೇಕಲ್ಲ. 100ಕ್ಕೆ 100ರಷ್ಟು ಸುಳ್ಳು ಹೇಳುವಂಥ ಕೆಲಸವನ್ನು ಪ್ರವೃತ್ತಿಯನ್ನು ನಿರ್ಮಾಣ ಮಾಡ್ಕೊಂಡಿದ್ದೀರಿ. ಈ ರಾಜ್ಯದಲ್ಲಿ ಅಶಾಂತಿ ಸೃಷ್ಟಿ ಮಾಡಬೇಕು, ಜನಗಳ ದಿಕ್ಕು ತಪ್ಪಿಸ್ಬೇಕು, ಜನಗಳಿಗೆ ಬೇರೆ ರೀತಿ ಬೇರೆ ದಿಕ್ಕಿನಲ್ಲಿ ತಗೊಂಡು ಹೋಗ್ಬೇಕು, Entertainment ಕೊಡಬೇಕು. ಮಾಧ್ಯಮಗಳಿಗೆ ಸುಮ್ಮನೆ ದಿನ ಬೆಳಗ್ಗೆ ಎದ್ದರೆ ಒಂದಷ್ಟು ಮಾಹಿತಿಯನ್ನು ಕೊಡುವಂಥ, ಸುಳ್ಳು ಮಾಹಿತಿಗಳನ್ನ ಕೊಡುವಂಥ ಕೆಲಸವನ್ನು ನೀವು ಮಾಡ್ತಾ ಇರುವಂಥದ್ದು ಜನರಿಗೆಲ್ಲ ಗೊತ್ತಾಗ್ತಾ ಇದೆ. 3 ಉಪಚುನಾವಣೆ ರಿಸಲ್ಟ್ ಏನಾಯಿತು ಅನ್ನುವಂಥದ್ದು ನೋಡಲಿಲ್ವ ನೀವು? ಮುಂದಿನ ದಿನಗಳಲ್ಲಿ ಅದೇ ರಿಪೀಟ್ ಆಗುತ್ತೆ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ. ಅಂಬೇಡ್ಕರ್ನ ಬೈದಿದ್ದು ಅಮಿತ್ ಶಾ ಅವ್ರನ್ನ, ಆ ವಿಚಾರನ ಮರೆಸ್ಬೇಕು ಅನ್ನುವಂಥ ಉದ್ದೇಶದಿಂದ ಅಲ್ಲಲ್ಲಲ್ಲೇ ಬೇರೆ ರೀತಿಯಲ್ಲಿ ಡೈವರ್ಟ್ ಮಾಡುವಂಥ ಒಂದು ಅಟೆನ್ಷನ್ ಇಟ್ಕೊಂಡಿದ್ದೀರಿ. 100ಕ್ಕೆ 100ರಷ್ಟು ಸಮಾವೇಶ ಆದ ಮೇಲೆ, ನಮ್ಮ ಅಧಿವೇಶನದ ಬೆಳಗಾಂ ಕಾರ್ಯಕ್ರಮ ಮುಗಿದ ಮೇಲೆ ಬೀದಿ ಬೀದಿಗೂ ಹಳ್ಳಿ ಹಳ್ಳಿಗೂ ಹೋಗ್ತೀವಿ ನಾವು. ಅಂಬೇಡ್ಕರ್ ಬಗ್ಗೆ ತುಚ್ಛವಾಗಿ ಅಮಿತ್ ಶಾ ಅವರು ಮಾತಾಡಿರುವಂಥದ್ದಕ್ಕೆ ಅವ್ರನ್ನ ರಿಸೈನ್ ಮಾಡಬೇಕು, ಬಿಜೆಪಿಯ ಮೈಂಡ್ ಸೆಟ್ ಏನು, ಅವ್ರ ಇನ್ನರ್ ಅಜೆಂಡಾ ಏನು ಅನ್ನುವಂಥದ್ದನ್ನ ಹಳ್ಳಹಳ್ಳಿಗೂ ಹೋಗಿ ನಾವು ಪ್ರಚಾರ ಮಾಡ್ತೀವಿ. ಬರೀ ದಲಿತರಿಗೆ ಸೀಮಿತವಾಗಿರುವಂಥ ನರೇಂದ್ರ ಇವರು ಡಾಕ್ಟರ್ ಅಂಬೇಡ್ಕರ್ ಅಲ್ಲ, ಪ್ರತಿಯೊಬ್ಬರಿಗೂ ಇವತ್ತಿನ ದಿವಸ ನಾವೆಲ್ಲ ಬದುಕ್ತಾ ಇದ್ದೀವಿ, ನೆಮ್ಮದಿಯಿಂದ ಬದುಕ್ತಾ ಇದ್ದೀವಿ ದೇಶದಲ್ಲಿ ಅಂದರೆ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಇದೆ. ಅವ್ರ ವಿರುದ್ಧ ಬಹಳ ತುಚ್ಛವಾಗಿ ಮಾತಾಡಿ ನಿಮ್ಮ ಯೋಗ್ಯತೆಗೆ ಒಂದೇ ಒಂದು ಕ್ಷಮೆ ಕೇಳಲಿಲ್ವಲ್ಲ ನೀವು. ಅದನ್ನೇ ಬೇರೆ ರೀತಿ ಆರ್ಗ್ಯೂ ಮಾಡಿಕೊಂಡು ಡಿಬೇಟ್ ಮಾಡಿಕೊಂಡು ಅದನ್ನೇ ಸಮರ್ಥಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಾಚಿಕೆ ಆಗಬೇಕು ನಿಮಗೆ, ನಾಚಿಕೆ ಆಗಬೇಕು. ಸೊ ಅದರಿಂದ ನಾನು ಆ ಲಿಂಗಾಯತ, ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಮನವಿ ಮಾಡ್ಕೋತೀನಿ, ನಿಮ್ಮ ಹೆಣ್ಣುಮಗಳು ಪಂಚಮಶಾಲಿ ದೊಡ್ಡ ಸಂಖ್ಯೆಯಲ್ಲಿರುವಂಥ ಒಂದು ಸಮುದಾಯದ ಹೆಣ್ಣುಮಗಳು, ಅವ್ರು ಕಾಂಗ್ರೆಸ್ನವರು ಮತ್ತವನು ಬಿಟ್ಬಿಡ್ರಿ. ಎಲ್ಲಿ ಆ ಮೃತ್ಯುಂಜಯ ಸ್ವಾಮೀಜಿ, ಜಯ ಮೃತ್ಯುಂಜಯ ಸ್ವಾಮಿಯವರೇ, ಸಿದ್ದರಾಮಯ್ಯನವರ ವಿರುದ್ಧ ದ್ವೇಷ ತೀರಿಸ್ಕೊಳ್ಳೋದು ಒಂದು ಕಡೆ ಇರಲಿ, ನಿಮ್ಮ ಜಾತಿಯ ಹೆಣ್ಣು ಮಗಳಿಗೆ ಈ ರೀತಿ ಒಂದು ಪದವನ್ನು ಉಪಯೋಗಿಸಿರುವಂಥದ್ದು ಏನೂ ಗೊತ್ತಿಲ್ಲದೆ ಇರೋದ್ರಲ್ಲಿ ಬಾಯಿ ಮುಚ್ಕೊಂಡು ಸುಮ್ಮನಿದಿರಲ್ಲ ಸ್ವಾಮಿ, ಇದು ಎಂಥ ದುರಂತ. ವೀರಶೈವ ಲಿಂಗಾಯತರು ಎಂಥ ದೊಡ್ಡ ಸಮುದಾಯ, ರೆಸ್ಪೆಕ್ಟ್ ಇರುವಂಥ ಒಂದು ಸಮುದಾಯ ಅದು, ಅವರು ಸುಮ್ಮನಿದಾರಲ್ಲ ಅನ್ನುವಂಥದ್ದು ನಮಗೆ ಭಾಳ ಬೇಸರ ಆಗ್ತಾ ಇರುವಂಥದ್ದು. ನಾವು ರಾಜಕಾರಣಿಗಳು ಮಾತಾಡುವಂಥದ್ದು ಬೇರೆ, ಈಗ ಅವರು ಸುಮ್ಮನೆ ಇದ್ದಾರಲ್ಲ, ಈ ಲೆವೆಲ್ಗೆ ಮಾತಾಡಿರುವಂಥದ್ದು, ಈ ಲೆವೆಲ್ಗೆ ಮಾತಾಡಿದ್ದನ್ನು ನಾನು ಮಾತಾಡಿಲ್ಲ ಅಂತ ಸುಳ್ಳು ಹೇಳುವಂಥದ್ದು, ಪ್ರಾಸ್ಟಿಟ್ಯೂಟ್ ಅನ್ನುವಂಥದ್ದನ್ನ ಫ್ರಸ್ಟ್ರೇಟ್ ಅನ್ನುವಂಥ ಪದನ ಯಾರೋ ಒಬ್ಬ ಕರೆಕ್ಟಾಗಿ ಹುಡುಕಿ ಕೊಟ್ಟವನು ನೋಡಿ, ಹಾಂ ಆ ಪದಕ್ಕೆ ಜೋಡಣೆ ಆಗುವಂಥದ್ದಕ್ಕೆ ಫ್ರಸ್ಟ್ರೇಟ್ ಅಂದೆ ಅಂತ ಹೇಳ್ತಾನೆ. ಬಾಪ ಹಂಗಾರೆ ಅವ್ರು ಚಾಲೆಂಜ್ ಮಾಡಿದಾರಲ್ಲ, ಧರ್ಮಸ್ಥಳಕ್ಕೆ ಹೋಗು ಬಾ, ಆಣೆ ಪ್ರಮಾಣ ಮಾಡು, ನಾನು ಅಂದಿಲ್ಲ ಅಂತ ಹೇಳು. ದೇವ್ರ ಮೇಲೆ ನಂಬಿಕೆ ಇದ್ದರೆ ನಿಮಗೆ, ದೇವ್ರ ಮೇಲೆ ನಂಬಿಕೆ ಎಲ್ಲಿದೆ ನಿಮಗೆ? ದೇವ್ರನ್ನ ಉಪಯೋಗಿಸ್ಕೊಂಡು ರಾಜಕಾರಣ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀರಿ ಅಷ್ಟೇ. ಯಾವ ಕಾರಣಕ್ಕೂ ನಾವು ಲಕ್ಷ್ಮೀ ಹೆಬ್ಬಾಳ್ಕರ್ ಅಷ್ಟೊಂದು ಈಸಿಯಾಗಿ ಬಿಡಲ್ಲ ನಿಮ್ಮನ್ನು. ನಿಮ್ಮ ಯೋಗ್ಯತೆಗೆ 35,000 40,000 ಮತದಾರರಿದ್ದಾರೆ ನಿಮ್ಮ ಕ್ಷೇತ್ರದಲ್ಲಿ, ಮತ್ತೆ ನೀವು ಗೆದ್ದುಬಿಡಿ ನೋಡೋಣ.
ಚಿಕ್ಕಮಗಳೂರು ಕ್ಷೇತ್ರದಲ್ಲಿ. ಮುಗೀತು ನಿಮ್ಮ ರಾಜಕಾರಣ ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ಳಿ. ಅವ್ರನ್ನ ಬೆಂಬಲಿಸುವಂಥ ಕೆಲಸವನ್ನು ಬಿಜೆಪಿಯವ್ರು ಮಾಡ್ತಾರಲ್ಲ, ಚುನಾವಣೆ ಸಂದರ್ಭದಲ್ಲಿ ಅವ್ರು ಬುದ್ಧಿ ಕಲಿಸ್ತಾರೆ. ಪ್ರತಿಯೊಬ್ಬರು ಮಹಿಳೆಯರು ಅರ್ಥ ಮಾಡ್ಕೊಬೇಕು, ಯಾವ ರೀತಿ ಮಹಿಳೆಯರನ್ನ ನಡೆಸ್ಕೊಂತಾರೆ ಅನ್ನುವಂಥದ್ದು ಅರ್ಥ ಆಗುವಂಥದ್ದು ಆಗಬೇಕು ಅನ್ನೋದು ಅಷ್ಟೇ ನಮ್ಮ ಇದು. Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.